ಪ್ರೀತಿಯ ಪತಿಯ ಜೊತೆ ಸಂಸಾರ ನಡೆಸಬೇಕಿದ್ದ ಜೀವ ಇವತ್ತು ಒಬ್ಬಂಟಿಯಾಗಿದೆ. ಗಂಡನ ನೆನೆದು ಬಾಳಿ ಬದುಕಬೇಕಾಗಿದ್ದ ಜೀವ ಇಂದು ಕಣ್ಣೀರು ಹಾಕ್ತಿದೆ. ಹೊರಗಡೆ ಹೋದ ಅಪ್ಪ ಯಾಕಮ್ಮ ಇನ್ನೂ ಮನೆಗೆ ಬಂದಿಲ್ಲ ಎಂಬ ಮಕ್ಕಳ ಪ್ರಶ್ನೆಗೆ ಕಣ್ಣೀರೇ ಉತ್ತರವಾಗಿದೆ. ಹೀಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಗಂಡನ ಕಳೆದುಕೊಂಡು ಕಣ್ಣೀರು ಹಾಕ್ತಿರುವ ದೃಶ್ಯ ನೋಡಿದ್ರೆ ಎಂಥವರ ಹೃದಯವೂ ಛಿದ್ರವಾಗದೇ ಇರದು. ಹೀಗೆ ಪತಿಯ ನೆನೆದು ಮಕ್ಕಳನ್ನ ತಬ್ಬಿಕೊಂಡು ಕಣ್ಣೀರು ಹಾಕ್ತಿರುವ ಇವರ ಹೆಸರು ಕಾವ್ಯ. ಎಚ್ ಡಿ ಕೋಟೆ ತಾಲೂಕಿನ ತುಂಬಸೋಗೆ ಗ್ರಾಮದವರು. ಇವರ ಸುಖ ಸಂಸಾರದ ಮೇಲೆ ಅದ್ಯಾವ ಕೆಟ್ಟ ದೃಷ್ಟಿ ಬೀಳ್ತೋ ಗೊತ್ತಿಲ್ಲ. ಮನೆಯಿಂದ ಹೊರಗಡೆ ಹೋದವ ಮನೆಗೆ ಜೀವಂತವಾಗಿ ವಾಪಸ್ಸಾಗಲೇ ಇಲ್ಲ. ಬೆಳಗ್ಗೆ ಜೀವಂತವಾಗಿ ತೆರಳಿದವ ಒಂದು ದಿನ ಬಿಟ್ಟು ಮನೆಗೆ ವಾಪಸ್ಸಾದದ್ದು ಶವವಾಗಿ. ಅಪ್ಪ ಬರ್ತಾನೆ, ತಿಂಡಿ ತರ್ತಾನೆ ಅಂತ ದಾರಿ ನೋಡ್ತಿದ್ದ ಮಕ್ಕಳಿಗೆ ಅಮ್ಮನ ಕಣ್ಣೀರ ಧಾರೆ ಬಿಟ್ಟು ಬೇರೇನೂ ಗೊತ್ತಾಗಲಿಲ್ಲ. ಹೀಗೆ ಗಂಡನ ಕಳೆದುಕೊಂಡ ಕಾವ್ಯಗೆ ಸಾಂತ್ವನ ಹೇಳಿದ್ದು, ಅವರ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟದ್ದು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ chandangowda.
ಭೀಕರ ರಸ್ತೆ ಅಪಘಾತದಲ್ಲಿ ನಿಧನರಾದಂಥ ನಮ್ಮ ರೈತ ಕಲ್ಯಾಣ ಸಂಘದ ಸದಸ್ಯನಾದಂಥ ಪ್ರೀತು ವಿಧಿವಶರಾಗಿದ್ದಾರೆ. ಇದು ನಿಜಕ್ಕೂ ತುಂಬ ನೋವನ್ನುಂಟು ಮಾಡಿದೆ.
ನೀವು ಬನ್ನಿ ನೀವು.
ನಿಜಕ್ಕೂ ತಡ್ಕೊಳ್ಳೋಕ್ಕಾಗದೇ ಇರೋಷ್ಟು ದುಃಖ ನಮಗಾಗಿದೆ. ನಮ್ಮ ಕುಟುಂಬದ ಸದಸ್ಯನನ್ನೇ ಕಳ್ಕೊಂಡಂಥ ಒಂದು ನೋವು ನಮ್ಮಲ್ಲಿ ಕಾಡ್ತಾ ಇದೆ.
ವೀಕ್ಷಕರೇ, ರೈತಪರ ಸಂಘಟನೆಗಳು ಅಂದಾಕ್ಷಣ ಬರ್ತಾರೆ, ಪ್ರತಿಭಟನೆ ಮಾಡಿ ಹೋಗ್ತಾರೆ ಅನ್ನೋ ಮನಸ್ಥಿತಿ ಕೆಲವರದ್ದು. ಕೆಲ ಸಂಘಟನೆಗಳು ಆ ರೀತಿ ಇದ್ರೂ ಇರಬಹುದು. ಆದರೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಸಂಪೂರ್ಣ ವಿಭಿನ್ನ. ಇವರು ರೋಡಿಗಿಳಿಯಲ್ಲ, ಬೀದಿಗಿಳಿದು ಪ್ರತಿಭಟನೆ ಮಾಡಲ್ಲ, ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರವೂ ಕೂಗಲ್ಲ. ಬದಲಾಗಿ ಸಂಕಷ್ಟದಲ್ಲಿ ಸಿಲುಕಿರುವ ಅನ್ನದಾತನ ಮನೆಗೆ ಹೋಗ್ತಾರೆ, ಅವರ ಅಹವಾಲು ಆಲಿಸುತ್ತಾರೆ. ಬೆಳೆಹಾನಿಯಾಗಿದ್ರೆ ಜಮೀನಿಗೆ ಹೋಗಿ ಮಾಹಿತಿ ಕಲೆ ಹಾಕ್ತಾರೆ. ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ರೈತರ ನೋವಿಗೆ ಸ್ಪಂದಿಸುವ ಕೆಲಸ ಮಾಡ್ತಾರೆ. ಹಾಗಂತ ಅಷ್ಟಕ್ಕೆ ಸೀಮಿತ ಮಾತ್ರ ಆಗಲ್ಲ, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ, ಅವರ ನೋವಿಗೆ ಧ್ವನಿಯಾಗ್ತಾರೆ. ಇದಕ್ಕೆ ಜೀವಂತ ನಿದರ್ಶನ ಅಂದ್ರೆ ತುಂಬಸೋಗೆ ಪ್ರಕರಣ.
ಕಾನೂನಿನ ಪ್ರಕ್ರಿಯೆಯನ್ನು ಹೊರತುಪಡಿಸಿ ಮಾನವೀಯತೆ ದೃಷ್ಟಿಯಿಂದ ಅಪಘಾತವನ್ನುಂಟು ಮಾಡಿ ಮರಣಕ್ಕೆ ದಾರಿ ಮಾಡಿಕೊಟ್ಟಂಥ ಸಂಸ್ಥೆ ಕೂಡ ಇವತ್ತು ಬಂದು ಮಾನವೀಯತೆ ದೃಷ್ಟಿಯಿಂದ ಆ ಕುಟುಂಬಕ್ಕೆ, ಆ ಕುಟುಂಬದ ಮುಂದಿನ ಭವಿಷ್ಯಕ್ಕೆ, ಕುಟುಂಬದ ರಕ್ಷಣೆಗೆ ಹದಿನೈದು ಲಕ್ಷ ರೂಪಾಯಿಗಳನ್ನು ಕೂಡ ಮೃತನ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಮುಖಾಂತರ ಒಂದು ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ.
ಪತಿ ಕಳೆದುಕೊಂಡ ಮಗಳಿಗೆ ಭೂಮಿ ಪುತ್ರ ಸಾಂತ್ವನ. ಕಷ್ಟಕಾಲದಲ್ಲಿ ನಿಂತು ಧೈರ್ಯ ತುಂಬಿದ ರೈತ ಕಲ್ಯಾಣ. ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಗತಿಪರ ರೈತ ತುಂಬಸೋಗೆ ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ ಇಬ್ಬರು ಸ್ನೇಹಿತರ ಜೊತೆಗೂಡಿ ಹುಣಸೂರು ಮಾರ್ಗವಾಗಿ ಉಪ್ಪಿನಂಗಡಿಗೆ ಇನೋವಾ ಕಾರಿನಲ್ಲಿ ತೆರಳಿದ್ದರು. ಪಿರಿಯಾಪಟ್ಟಣ ಕಡೆಯಿಂದ ಬರುತ್ತಿದ್ದ ಹತ್ತು ವೀಲ್ ಈಚರ್ ಟಿಪ್ಪರ್ ಜವನಿಕುಪ್ಪೆ ಗೇಟ್ ಬಳಿ ಇನೋವಾ ಕಾರಿಗೆ ಡಿಕ್ಕಿ ಹೊಡೆಯಿತು. ಪರಿಣಾಮ ಸ್ಥಳದಲ್ಲೇ ಮಲ್ಲಿಕಾರ್ಜುನ್ ಮೃತಪಟ್ಟರು. ಈ ವಿಷಯ ತಿಳಿದ ಭೂಮಿಪುತ್ರ ಚಂದನ್ಗೌಡ ಸೇರಿದಂತೆ ರೈತ ಕಲ್ಯಾಣ ಸಂಘದ ಪದಾಧಿಕಾರಿಗಳು ಹುಣಸೂರು ಆಸ್ಪತ್ರೆಗೆ ತೆರಳಿ ಅವರ ಕುಟುಂಬಸ್ಥರಿಗೆ ಬರೀ ಸಾಂತ್ವನ ಹೇಳಲಿಲ್ಲ, ಬದಲಾಗಿ ಅವರ ಮನೆಯ ಪರಿಸ್ಥಿತಿ ಬಗ್ಗೆ ಮಾಹಿತಿ ಕಲೆ ಹಾಕಿದರು. ಆರ್ಥಿಕ ಪರಿಸ್ಥಿತಿ ತಿಳಿದುಕೊಂಡರು. ತಕ್ಷಣವೇ ಹತ್ತು ವೀಲ್ ಈಚರ್ ಟಿಪ್ಪರ್ ಲಾರಿಗಳ ಮಾಲೀಕರು ಯಾರು, ಯಾವ ಕಂಪನಿಗೆ ಸೇರಿದ್ದು ಎಂಬುದರ ಬಗ್ಗೆ ಮಾಹಿತಿ ಕಲೆ ಹಾಕಿ ಕಂಪನಿ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿಕೊಂಡು ಮಾತನಾಡ್ತಾರೆ. ಕುಟುಂಬದ ಆಧಾರವಾಗಿದ್ದ ಮಲ್ಲಿಕಾರ್ಜುನನ ಕಳೆದುಕೊಂಡ ಕುಟುಂಬಕ್ಕೆ ಈಗ ದಿಕ್ಕೇ ಇಲ್ಲ. ಇಬ್ಬರು ಮಕ್ಕಳ ಕಟ್ಟಿಕೊಂಡು ಆತನ ಪತ್ನಿ ಹೇಗೆ ಜೀವನ ಮಾಡಲು ಸಾಧ್ಯ? ಕಾನೂನು, ವಿಮೆ ಎಂಬುದನ್ನೆಲ್ಲ ಬದಿಗೊತ್ತಿ ಅವರ ಜೀವನ ನಿರ್ವಹಣೆಗಾಗಿ ಇಂತಿಷ್ಟು ಹಣ ಕೊಡಲೇಬೇಕು ಅಂತ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಪ್ರೈವೇಟ್ ಲಿಮಿಟೆಡ್ಗೆ ಮನವಿ ಮಾಡ್ತಾರೆ. ಚಂದನ್ಗೌಡ ಮಾತಿಗೆ ಗೌರವ ಕೊಟ್ಟು ಮಾನವೀಯತೆ ದೃಷ್ಟಿಯಿಂದ ಕಂಪನಿ ಕಡೆಯಿಂದ ಹದಿನೈದು ಲಕ್ಷ ರೂಪಾಯಿ ಕೊಡೋದಾಗಿ ಭರವಸೆ ಕೊಡ್ತಾರೆ. ಅದರಂತೆ ಕಂಪನಿ ಸದಸ್ಯರು ಮೊನ್ನೆ ಮೃತ ಮಲ್ಲಿಕಾರ್ಜುನ್ ಪತ್ನಿಗೆ ಹದಿನೈದು ಲಕ್ಷ ರೂಪಾಯಿ ಮೊತ್ತದ ಚೆಕ್ ಹಸ್ತಾಂತರಿಸುತ್ತಾರೆ. ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸದಸ್ಯರ ಸಮ್ಮುಖದಲ್ಲಿ ಹದಿನೈದು ಲಕ್ಷ ರೂಪಾಯಿ ಮೊತ್ತದ ಚೆಕ್ ಕೊಟ್ಟು ಅವರಿಗೆ ಸಾಂತ್ವನ ಹೇಳಿ ಹೋಗ್ತಾರೆ.
ಪಾಪ ಅವ್ರದ್ದೇನು ಸಮಸ್ಯೆ, ಅವ್ರ ಕಷ್ಟ ಅವ್ರದ್ದು ಪ್ರಾಬ್ಲಮ್ ಆಗುತ್ತೆ. ಸರಿ ನೋಡ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ಸರಿ.
ಏನವತ್ತು ಮಾತು ಕೊಟ್ಟಿದ್ವಿ ಅದರಂತೆ
ಅಲ್ಲ, ನಮಗೂ
ಸರ್, ಈ ಕಡೆ ಈ ಕಡೆಯಿಂದ ಹೇಳಿ ಹೇಳಿ.
ಅವತ್ತೇನು ಘಟನೆ ನಡೆದಂಥ ಸಮಯದಲ್ಲಿ ಮಾತು ಕೊಟ್ಟಿದ್ದು ನಿಮ್ಮ ಒಂದು ರೈತ ಸಂಘಟನೆ ಮುಖಾಂತರ, ಆ ಮಾತಿನಂತೆ ಹದಿನೈದು ಲಕ್ಷ ಇವತ್ತು ಮನೆಗೆ ಬಂದು ಅದನ್ನು ಚೆಕ್ ವಿತರಣೆ ಮಾಡೋಂಥ.
ರೈತ ಕಲ್ಯಾಣ ಸಂಘದ ಪ್ರಾಮಾಣಿಕತೆಗೆ ಸೆಲ್ಯೂಟ್. ನಯಾ ಪೈಸೆ ತೆಗೆದುಕೊಳ್ಳಲಿಲ್ಲ ಚಂದನ್ಗೌಡ್ರು. ಇನ್ನು ರೈತ ಕಲ್ಯಾಣ ಸಂಘದ ಪ್ರಾಮಾಣಿಕತೆಗೆ ಕಂಪನಿ ಕಡೆಯವರೇ ಸಲ್ಯೂಟ್ ಹೇಳಿದ್ರು. ಅಲ್ಲದೆ ಮೃತ ಮಲ್ಲಿಕಾರ್ಜುನ ಕುಟುಂಬಸ್ಥರು ಚಂದನ್ಗೌಡ ಅವರಿಗೆ ಧನ್ಯವಾದ ತಿಳಿಸಿದ್ರು. ಇನ್ನು ನುಡಿದಂತೆ ನಡೆದ ಕಂಪನಿಗೆ ರೈತ ಕಲ್ಯಾಣ ಸಂಘದ ತಾಲೂಕು ಅಧ್ಯಕ್ಷರು ಕೃತಜ್ಞತೆ ಸಲ್ಲಿಸಿದ್ರು.
ಮೂರನೇ ತಾರೀಕು ನಡೆದ ಘಟನೆಯಲ್ಲಿ ನಮ್ಮ ರೀತು ಮತ್ತು ಮಲ್ಲಿಕಾರ್ಜುನ್ ಅವರು ಅಪಘಾತಕ್ಕೀಡಾಗಿದ್ದರು. ಆ ಅದರ ಕಾರಣಾಂತರವಾಗಿ ಅವತ್ತು ನಾವೆಲ್ಲ ಸೇರಿ ಅವರಿಗೆ ಮಾನವೀಯತೆ ದೃಷ್ಟಿಯಿಂದ ಇನ್ಸೂರೆನ್ಸ್ ಏನಿದೆ ಅದು ಕ್ಲೈಮ್ ಆಗಲಿ, ಮತ್ತು ಮಾನವೀಯತೆ ದೃಷ್ಟಿಯಿಂದ ನಿಮ್ಮ ಕೈಲಾದ ಕಂಪ್ನಿ ಕಡೆಯಿಂದ ನೀವು ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತೇಳಿ ನಾವೆಲ್ಲ ಇದು ಮಾಡಿಲ್ಲ, ಆರೋಗ್ಯ ಇದು ಮಾಡಿದ್ದು. ಅದೇ ಇದರಲ್ಲಿ ಇವತ್ತು ಬಂದು ಹದಿನೈದು ಲಕ್ಷ ರೂಪಾಯಿ ಪರಿಹಾರನ ಚೆಕ್ ಮುಖಾಂತರ ಇವತ್ತು ಬಂದು ಆ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಬಂದು ಅದಕ್ಕೆ ಪರಿಹಾರನ ಕೊಡಿಸಿದ್ವಿ. ರೈತ ಕಲ್ಯಾಣದ ಇಡೀ ತಂಡ ಬಂದು ಇವತ್ತು ಅವತ್ತು ಏನು ಒಪ್ಕೊಂಡಿದ್ರು ನಮ್ಮ ಮುಖಾಂತರ ಆ ಪರಿಹಾರನ ಕೊಡಿಸ್ತೀವಿ ಅಂತ, ನಾವು ಅದೇ ಮುಖಾಂತರ ಬಂದು ಇವತ್ತು ಇಡೀ ರೈತ ಕಲ್ಯಾಣ ತಂಡ ಎಚ್ ಡಿ ಕೋಟೆ, ಸರಗೂರು ಎರಡೂ ತಾಲೂಕಿನ ಪದಾಧಿಕಾರಿಗಳು ಬಂದು ಇವತ್ತು ಪರಿಹಾರನ ಘೋಷಣೆ ಮಾಡಿದ್ದಾರೆ.
ಮೂರನೇ ತಾರೀಕು ದುರ್ಘಟನೆ ನಡೆದಿತ್ತು. ಆಕ್ಸಿಡೆಂಟ್ ಆಗಿರೋದ್ರಿಂದ ನಮ್ಮ ರಾಜ್ಯ ರೈತ ಕಲ್ಯಾಣ ಸಂಘದ ಚಂದನ್ ಗೌಡ್ರ ನೇತೃತ್ವದಲ್ಲಿ ಹುಣಸೂರಲ್ಲಿ ಈ ನಮ್ಮ ಎಲ್ಲ ಸರಗೂರು ಮತ್ತು ಕೋಟೆ ತಾಲೂಕಿನ ಎಲ್ಲ ನಮ್ಮ ಪದಾಧಿಕಾರಿಗಳೆಲ್ಲರೂ ಸೇರಿ ಮೃತರ ಕುಟುಂಬಕ್ಕೆ ಪರಿಹಾರ ಎಲ್ಲರೂ ಅವರು ಸ್ವಾಮಿ ನಮ್ಮ ಆ ಕಂಪನಿ ಕಡೆಯಿಂದ ಒಂದು ಹದಿನೈದು ಲಕ್ಷ ರೂಪಾಯಿ ಚೆಕ್ಕನ್ನು ವಿತರಣೆ ಮಾಡಿದ್ದಾರೆ. ಇವತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ನಮ್ಮ ಧೈರ್ಯ ತುಂಬಿ ನಮ್ಮ ಕುಟುಂಬದವರೆಲ್ಲ ಸೇರಿ ನಾವು ಮಾತಾಡಿರೋದನ್ನ ಅದನ್ನ ಉಳಿಸ್ಕೊಂಡು ಅವರು ಬಂದು ಅದನ್ನು ಉಳಿಸ್ಕೊಂಡಿದ್ದಾರೆ.
ಧೈರ್ಯ ತುಂಬ.
ಈ ಕಾರ್ಯಕ್ರಮಕ್ಕೆ ತುಂಬ ಬೆನ್ನೆಲುಬಾಗಿ ನಿಂತ ನಮ್ಮ ರಾಜ್ಯ ರೈತ ಕಲ್ಯಾಣ ಸಂಘಕ್ಕೆ ರಾಜ್ಯದ ಅಧ್ಯಕ್ಷರು ಚಂದನ್ ಗೌಡ್ರಿಗೆ ಧನ್ ಧನ್ಯವಾದಗಳು.
ತಾರೀಕು ನಮ್ಮ ಶರೀಫು ಸಹ ತುಮಸಾಗೆ ಗ್ರಾಮದಿಂದ ಉಪ್ಪಿನಂಗಡಿಗೆ ಹೋಗುವಾಗ ಹುಣಸೂರಿಂದ ಮುಂದೆ ಆಕ್ಸಿಡೆಂಟ್ ಆಗಿತ್ತು. ನಾಲ್ಕನೇ ತಾರೀಕು ಅದ್ರ ಬಗ್ಗೆ ಸ್ಟೇಷನಲ್ಲಿ ಎಲ್ಲ ನಿಂತು ಚಂದನ್ ಗೌಡರು ಸ್ವಲ್ಪ ಸಹಾಯ ಮಾಡಿ ಕಂಪ್ನಿ ಜೊತೆ ಮಾತಾಡಿ ಅದಕ್ಕೆ ಪರಿಹಾರ ಕೊಡ್ಸೋರು ಹದಿನೈದು ಲಕ್ಷ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಅವರ ಸಂಘಟನೆಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಎಚ್ಡಿ ಕೋಟೆ ತಾಲೂಕು ಅಧ್ಯಕ್ಷ ಉಮೇಶ್ ಹೈರಿಗೆ, ಸರಗೂರು ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತೀಶ್ ಸಾಗರೆ, ತಾಲೂಕು ಉಪಾಧ್ಯಕ್ಷ ರವಿ, ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ನವೀನ್, ಶಿವು ಶಂಕಹಳ್ಳಿ, ಸರಗೂರು ತಾಲೂಕು ಕಾರ್ಯದರ್ಶಿ ಪ್ರಭುಸ್ವಾಮಿ, ತಾಲೂಕು ಯುವ ಘಟಕದ ಅಧ್ಯಕ್ಷ ಚಿಕ್ಕಣ್ಣ, ಕೃಷ್ಣ ಬಾಚೇಗೌಡನಹಳ್ಳಿ ಹಾಗೂ ಮೃತ ಮಲ್ಲಿಕಾರ್ಜುನ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಯಾವ ಸಂಘಟನೆಯಲ್ಲಿ ಇದ್ರೇನು ಎಲ್ಲರೂ ರೈತರೇ ಅನ್ನೋದನ್ನ ಅರಿತ ಚಂದನ್ಗೌಡ ಅವರು ಇವತ್ತು ಆ ಕುಟುಂಬದ ಕಷ್ಟದಲ್ಲಿ ಭಾಗಿಯಾಗಿದ್ದಾರೆ. ಮೃತ ಮಲ್ಲಿಕಾರ್ಜುನ ಪತ್ನಿ ಮಕ್ಕಳ ಜೀವನ ನಿರ್ವಹಣೆಗೆ ಪರಿಹಾರ ಕೊಡಿಸುವ ಮೂಲಕ ಸಾಂತ್ವನ ಹೇಳಿದ್ದಾರೆ. ಇಂತಹ ಪ್ರಾಮಾಣಿಕ ಸಂಸ್ಥಾಪಕರನ್ನು ಪಡೆದಿರುವ ಎಚ್ ಡಿ ಕೋಟೆ ಸರಗೂರು ತಾಲೂಕಿನ ರೈತರೇ ಪುಣ್ಯವಂತರು.
ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.